Hello, welcome back to Priya cooking YouTube channel. ಇವತ್ತಿನ recipe ಮೆಂತ್ಯ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಸೊಪ್ಪನ್ನು ಮೊದಲೇ ತೊಳೆದುಕೊಂಡು ಇಟ್ಟುಕೊಂಡಿದ್ದೀನಿ. ಡ್ರೈ ಆಗಿರಬೇಕು ಅದು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ. ಒಂದು ಐದಾರು ಎಸಳು ಬೆಳ್ಳುಳ್ಳಿ ಹಾಗೆ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು ಇಲ್ಲಿ. ಇವಾಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಂದು ಟೂ ಸ್ಪೂನ್ ಆಯಿಲ್ ಹಾಕೋತಾ ಇದ್ದೀನಿ ನಾನು ಇಲ್ಲಿ. ಹಾಗೆ ಒಂದು ಟೀ ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅವು ಸಾಸಿವೆ ಚಟಪಟ ಅನ್ನೋವರೆಗೂ ಎಣ್ಣೆಯಲ್ಲಿ ಬಿಡಬೇಕು. ಇವಾಗ ಟೂ ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಜಾಸ್ತಿ ಎಣ್ಣೆಯಲ್ಲಿ ಇದ್ದರೆ ಅವು ಸೀದು ಹೋಗುತ್ತೆ, ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಎರಡೂ ನೋಡಿಬಿಟ್ಟು ಫ್ರೈ ಮಾಡ್ಕೋಬೇಕು, ಏಕೆಂದರೆ ಸೀದು ಹೋದರೆ ಇದು ಪಲ್ಯ ಚೆನ್ನಾಗಿ ಬರಲ್ಲ, ಟೇಸ್ಟಿಯಾಗಿರೋಂಗಿಲ್ಲ. ಹಾಗೆ ಇಲ್ಲಿ ನಾನು ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಪೇಸ್ಟ್ ಮಾಡ್ಕೊತಿದ್ದೀನಿ. ಅದನ್ನು ಈ ಥರ ಮಾಡಿ ಹಾಕೋಬೇಕು, ಚೆನ್ನಾಗಿ ಬರುತ್ತೆ ಟೇಸ್ಟ್. ಇದು ಸಹ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಚೇಂಜ್ ಆಗಬೇಕು ಕಲರ್. ನಾನು ತೊಳೆದಿಟ್ಟಿರುವಂಥ ಮೆಣಸಿನ್ಕಾಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಮೆಣಸಿನ್ಕಾಯಿ ಫ್ರೈ ಆಗಲಿಲ್ಲ ಅಂದರೆ ಅವು ಹಸಿಯಾಗಿದ್ದರೆ ಟೇಸ್ಟಿ ಬರೋಂಗಿಲ್ಲ, ಖಾರ ಜಾಸ್ತಿ ಆಗುತ್ತೆ ಬಾಯಿಯಲ್ಲಿ. ಎಷ್ಟು ನೀಟಾಗಿ ಫ್ರೈ ಮಾಡ್ಕೋತೀವಿ ಅಷ್ಟು ನೀಟಾಗಿ ಪಲ್ಯ ಖಾರ ಬಿಡುತ್ತೆ ಅದರಲ್ಲಿ. ನೋಡಿ, ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ ಹೇಗೆ ಅಂತ. ಹಾಗೆ ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಟುಕೊಂಡಿದ್ದೀನಿ ನಾನು ಇಲ್ಲಿ, ಅದು ಸಹ ಹಾಕೋತಾ ಇದ್ದೀನಿ ಫ್ರೈ ಆದ ನಂತರ. ನೋಡಿ, ಇವಾಗ ಹಾಕಿದ ತಕ್ಷಣ ತಿರ್ಕೊಳ್ಳೋಣ ಸ್ವಲ್ಪ. ಹಾಗೆ ತಿರುತ್ತಾ ಇರಬೇಕು ಪಲ್ಯನ. ಜಾಸ್ತಿ ಒಂದು ಸೈಡ್ ಬಿಟ್ಟರೆ ಇನ್ನೊಂದು ಸೈಡ್ ಬೇಯೋದಿಲ್ಲ, ಇದು ತಿರುವಿದ್ರೆ ಚೆನ್ನಾಗಿ ಬರುತ್ತೆ. ಮೆಂತ್ಯ ಪಲ್ಯ ಡ್ರೈ ಆಗಿದ್ದರೆ ಅದು ಎಣ್ಣೆಯಲ್ಲಿ ನೀರು ಬಿಡೋದಿಲ್ಲ. ಹಸಿ ನೀರು ಅಂಶ ಇತ್ತಂದ್ರೆ ಅದು ಎಣ್ಣೆಯಲ್ಲಿ ನೀರು ಬಿಡುತ್ತೆ, ಪಲ್ಯ ನೀರು ನೀರಾಗುತ್ತೆ. ಇದು ಬರೀ ನಾನು ಪಲ್ಯ ಅಷ್ಟೇ ಮಾಡ್ಕೋತಾ ಇದ್ದೀನಿ, ಕಾಳು ಬೇಳೆ ಏನೂ ಹಾಕ್ತಾಯಿಲ್ಲ. ಇದು ರೊಟ್ಟಿ ಚಪಾತಿ ಜೊತೆ ತಿನ್ನಬೇಕು, ತುಂಬ ಚೆನ್ನಾಗಿ ಟೇಸ್ಟಿ ಇರುತ್ತೆ. ನೋಡಿ, ಇವಾಗ ಪಲ್ಯ ಕರಗ್ತಾ ಇದೆ ಹೆಂಗಿದೆ ಅಂತ. ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಇನ್ನೂ ಸ್ವಲ್ಪ ನೀರು ನೀರಿದೆ, ಇದು ಬೇಯಬೇಕು ಚೆನ್ನಾಗಿ. ಇದು ಬೆಂದ ನಂತರ ಸ್ವಲ್ಪ ಉಪ್ಪು ಹಾಕೋಬೇಕು. ಆವಾಗ ಲಾಸ್ಟಲ್ಲಿ ನೀರಿದ್ದರೆ ಅದು ತೀರಾ ಹೆಚ್ಚಾಗಿ ನೀರು ಬಿಡುತ್ತೆ. ನೋಡಿ, ಇವಾಗ ನೀರು ಕಡಿಮೆ ಆಗಿದೆ. ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೀವು ಸಹ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಇದನ್ನು ತಿರುವ್ಯಾಡಿ ಇಡಬೇಕು ಚೆನ್ನಾಗಿ. ಒನ್ ಟೂ ಮಿನಿಟ್ಸ್ ಮುಚ್ಚಿ ಇಡಬೇಕು ಪಲ್ಯನ, ಬೆಂದಿರುತ್ತೆ ಜ ಬೇಗ. ನೋಡಿ, ಇವಾಗ ಪಲ್ಯ ಬೆಂದಿದೆ. ನಾನು ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಲ್ಲ, ನೀರು ಬಿಟ್ಟಿಲ್ಲ. ನೋಡಿ, ಇವಾಗ ನಿಮಗೆ ಟೇಸ್ಟ್ ಮಾಡಿ ತೋರಿಸ್ತೀನಿ. ನೋಡಿ, ಬಾಣಲೆಯಲ್ಲಿ ನೀರಿಲ್ಲ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಟೂ ಮಿನಿಟ್ಸ್ ಮುಚ್ಚಿ ಇಡಬೇಕು. ಪಲ್ಯ ರೆಡಿಯಾಗಿದೆ. Please subscribe to my channel. Thank you for watching.